ಅಲೈನ್ ಬ್ರ್ಯಾಂಡ್ ಅವರ ಮೊಟ್ಟೆ. ಮೊಟ್ಟೆಯಲ್ಲಿ ನೋಡಿ ಸೈಜ್ ಬರುತ್ತೆ, ಎಕ್ಸ್ಟ್ರಾ ಲಾರ್ಜ್ ಸೈಜ್ ಅಂತ. ಇದು ಇಪ್ಪತ್ತು ಮೊಟ್ಟೆ ತಗೊಂಡೆ, ಇಪ್ಪತ್ತು ಮೊಟ್ಟೆದೊಂದು ಟ್ರೇ ತಗೊಂಡೆ. ಇಲ್ಲಿ ನೋಡಿ ತೆಂಗಿನ ತುರಿ ಹೇಗೆ ಸಿಗುತ್ತೆ ಅಂತ. ಒಂದು ಡಬ್ಬದಲ್ಲಿ ಈ ಥರ ಸಿಗುತ್ತೆ ತೆಂಗಿನ ತುರಿ. ಡಬ್ಬದಲ್ಲಿ ಹಾಕಿ ಇಡ್ತಾರೆ. ಇದು ಒಂದು ಡಬ್ಬ ಪುಡಿಯ ಡಬ್ಬದಲ್ಲಿ ಹಾಕಿಟ್ಟಿದ್ದೇನೆ ನೋಡಿ. ಇದು ನೋಡಿದರೆ ಯಾರು ಎನಿಸ್ಬೋದು ಇದು ಚಹಾ ಪುಡಿ ಅಂತ ಎನಿಸ್ಬೋದು, ಆದರೆ ಇದು ಶುಗರ್. ಇದು ಅಂದರೆ ಆರ್ಗಾನಿಕ್ ಶುಗರ್ ಅಂತಾರೆ. ಇದು ಬೆಲ್ಲದ ಪುಡಿ, ಒರಿಜಿನಲ್ ಬೆಲ್ಲ, ಕಪ್ಪು ಬೆಲ್ಲ ಬರುತ್ತಲ್ಲ, ಅದರನ್ನು ಪುಡಿ ಮಾಡಿ ಕೊಡ್ತಾರೆ. ಒಳ್ಳೆಯದಾಗುತ್ತೆ.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹಾಯ್ ಫ್ರೆಂಡ್ಸ್, ಇವಾಗ ಶಾಪ್ಗೆ ಹೋಗಿ ಬಂದೆ. ಶಾಪಿಂದ ಬರುವಾಗ ಏನೆಲ್ಲ ತಂದೆ ಅಂತ ನಿಮಗೆ ತೋರಿಸ್ತೇನೆ. ಅಲೈನ್ ಬ್ರ್ಯಾಂಡ್ ಅವರ ಮೊಟ್ಟೆ. ಮೊಟ್ಟೆಯಲ್ಲಿ ನೋಡಿ ಸೈಜ್ ಬರುತ್ತೆ, ಎಕ್ಸ್ಟ್ರಾ ಲಾರ್ಜ್ ಸೈಜ್ ಅಂತ. ಇದು ಇಪ್ಪತ್ತು ಮೊಟ್ಟೆ ತಗೊಂಡೆ, ಇಪ್ಪತ್ತು ಮೊಟ್ಟೆದೊಂದು ಟ್ರೇ ತಗೊಂಡೆ. ಇದಕ್ಕೆ ಹದಿನೇಳುವರೆ ದಿರಮ್ ಆಯಿತು. ಎಕ್ಸ್ಟ್ರಾ ಲಾರ್ಜ್ ಸೈಜ್ ನೋಡ್ತಾ ಇರ್ಬೋದು ನೀವು, ದೊಡ್ಡ ಸೈಜ್ ಇದೆ ನಿಮಗೆ. ಇದೊಂದು ತಗೊಂಡೆ. ಮತ್ತು ಇದು ಇಡ್ಲಿ ದೋಸೆ ಬ್ಯಾಟರ್, ಇದೊಂದು ತಗೊಂಡಿಟ್ಟರೆ ಒಂದು ಒನ್ ವೀಕ್ ಇದರದ್ದು ಎಕ್ಸ್ಪೈರಿ ಡೇಟ್ ಇರುತ್ತೆ. ಒನ್ ವೀಕ್ ತನಕ ನಾವು ಇಡ್ಲಿ ಇಲ್ಲಾಂದರೆ ದೋಸೆ ಮಾಡ್ಬೋದು. ನಾನು ಇಡ್ಲಿ ಮಾಡಲ್ಲ, ದೋಸೆನೇ ಮಾಡ್ತೇನೆ. ಇದರಲ್ಲಿ ಬ್ಯಾಟರ್ ಇದ್ದರೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಆಗುತ್ತಲ್ಲ ದೋಸೆ ಇಡ್ಲಿ ಬ್ಯಾಟರ್. ಅದಕ್ಕೆ ಒಂದು ಪ್ಯಾಕೆಟ್ ತಗೊಂಡೆ. ಮತ್ತು ಒಂದು ಪ್ಯಾಕೆಟ್ ಇಡಿಯಪ್ಪಂ ತಗೊಂಡೆ. ಇಡಿಯಪ್ಪ ಅಂದರೆ ಸೇಮಿಗೆ ಅಂತಾರಲ್ಲ, ಒತ್ತು ಶಾವಿಗೆ, ಅದೊಂದು ಪ್ಯಾಕೆಟ್ ತಗೊಂಡೆ. ಇದನ್ನು ಹಂಗೆ ಓವನಲ್ಲಿ ಹಾಕಿ ಬಿಸಿ ಮಾಡಿದರೆ ಆಯಿತು, ಬಿಸಿ ಮಾಡಿ ತಿನ್ಬೋದು. ಇದರಲ್ಲಿ ಒಂದು ಪ್ಯಾಕೆಟಲ್ಲಿ ಹತ್ತು ಪೀಸ್ ಬರುತ್ತೆ. ಇದು ಆಗುತ್ತೆ ಬ್ರೇಕ್ಫಾಸ್ಟ್ಗೆ. ರೆಡಿಮೇಡಲ್ಲ, ಸ್ವಲ್ಪ ಬಿಸಿ ಮಾಡಿ ತೆಂಗಿನಕಾಯಿ ಮತ್ತು ಬೆಲ್ಲದ ಹಾಲು ಮಾಡ್ಬೋದು, ಇಲ್ಲಾಂದರೆ ತೆಂಗಿನಕಾಯಿ ಮತ್ತು ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ತಿಂದರೂ ಚೆನ್ನಾಗಿ ಆಗಿರುತ್ತೆ. ಇಲ್ಲಾಂದರೆ ಯಾವುದಾದ್ರೂ ಕರಿ ಇದ್ದರೆ ಕರಿಯೊಟ್ಟಿಗೆ ಒಳ್ಳೆಯದಾಗುತ್ತೆ. ಅದಕ್ಕೆ ಒಂದು ಪ್ಯಾಕೆಟ್ ಇದನ್ನು ತಗೊಂಡೆ. ಮತ್ತು ಆರೆಂಜ್ ತಗೊಂಡೆ, ಚಿಕ್ಕ ಚಿಕ್ಕ ಆರೆಂಜ್. ಚಿಕ್ಕ ಚಿಕ್ಕ ಆರೆಂಜ್ ಅಂದರೆ ಇದು ಟೇಸ್ಟ್ ಆಗಿರುತ್ತೆ, ಒಳ್ಳೆ ಸ್ವೀಟ್ ಆಗಿರುತ್ತೆ ಆರೆಂಜ್. ಅದಕ್ಕೆ ತಗೊಂಡೆ ಒಂದು ಪ್ಯಾಕೆಟ್. ಮತ್ತು ಕ್ಯಾಬೇಜ್ ತಗೊಂಡೆ. ತರಕಾರಿ ಏನು ಮಾಡೋದು, ಅಲ್ಲಿ ನೋಡಿದೆ ತರಕಾರಿ ನನಗೆ ಯಾವುದೂ ಹಿಡಿಸಲಿಲ್ಲ, ಅದಕ್ಕೆ ಒಂದು ಆರೆ ಕ್ಯಾಬೇಜ್ ತಗೊಂಡೆ. ಕ್ಯಾಬೇಜ್ ಪಲ್ಯ ಆದರೆ ಸ್ವಲ್ಪ ನನಗೆ ಟೇಸ್ಟ್ ಆಗುತ್ತೆ, ಒಳ್ಳೆಯದಾಗುತ್ತೆ ನನಗೆ, ಅದಕ್ಕೆ ಅದು ತಗೊಂಡೆ. ಮತ್ತು ಬಾಳೆಹಣ್ಣು ತಗೊಂಡೆ. ಇವಾಗ ಕಾಯಿ ಇದೆ, ಕಾಯಿ ಇದೆ, ಇದನ್ನು ಇಲ್ಲಿಟ್ಟರೆ ಬಿಸಿಗೆ ಅದು ಬೇಗ ಹಣ್ಣಾಗುತ್ತೆ. ಅಂದರೆ ಒನ್ ವೀಕ್ ಬರುತ್ತಲ್ಲ, ಇಲ್ಲ ಹಣ್ಣಾದ ತಗೊಂಡೆ ಅದು ಹಾಳಾಗುತ್ತೆ, ಹಾಗೆ ಕಪ್ಪಾಗಿ ಹೋಗುತ್ತೆ. ಅದಕ್ಕೆ ಇದನ್ನು ತಗೊಂಡೆ. ಮತ್ತು ಈರುಳ್ಳಿ ತಗೊಂಡೆ, ಸ್ವಲ್ಪ ಒನ್ ವೀಕಿಗೆ ಸಾಕಾಗುತ್ತೆ ಇಷ್ಟು ಈರುಳ್ಳಿ.
ತೆಂಗಿನ ತುರಿ ತಗೊಂಡೆ. ಅಂದರೆ ತೆಂಗಿನಕಾಯಿಯನ್ನು ಒಡೆದು ಇದರಲ್ಲಿ ಅದನ್ನು ತೆಂಗಿನಕಾಯಿಯನ್ನು ತುರಿದು ಹಾಕಿರ್ತಾರೆ, ಒಂದು ಡಬ್ಬದಲ್ಲಿ ಹಾಕಿರ್ತಾರೆ. ನಮಗೆ ಮಾಡಲಿಕ್ಕೆ ಈಸಿ ಆಗುತ್ತಲ್ಲ ಪದಾರ್ಥ ಎಲ್ಲ ಮಾಡಲಿಕ್ಕೆ. ಮಂಗಳೂರು ಕಡೆ ಎಲ್ಲ ತೆಂಗಿನಕಾಯಿ ಎಲ್ಲ ಪದಾರ್ಥಕ್ಕೆ ಯೂಸ್ ಮಾಡ್ತೇವೆ ನಾವು, ಜಾಸ್ತಿಯಾಗಿ ಎಲ್ಲ ಪದಾರ್ಥಕ್ಕೆ ಯೂಸ್ ಮಾಡ್ತೇವೆ. ಅದಕ್ಕಾಗಿ ಎರಡು ಡಬ್ಬ ತಗೊಂಡೆ, ಎರಡು ಡಬ್ಬ ಸಾಕಾಗುತ್ತೆ ನನಗೆ. ಮತ್ತು ಮೊಸರು ತಗೊಂಡೆ, ನೋಡ್ತಿರ್ಬೋದು ಯೋಗಾಲ್ಟ್. ಯೋಗಾಲ್ಟ್ ಅಂದರೆ ಮೊಸರು, ಲೋ ಫ್ಯಾಟ್. ಇದರಲ್ಲಿ ಲೋ ಫ್ಯಾಟ್ ಫುಲ್ ಫ್ಯಾಟ್ ಅಂತ ಎರಡು ಬರುತ್ತೆ. ನಾನು ಲೋ ಫ್ಯಾಟ್ ತಗೊಂಡೆ. ಇದು ನೋಡಿ ಇಪ್ಪತ್ತ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಿಗೆ ಇದಾಗಿದೆ ಮ್ಯಾನುಫ್ಯಾಕ್ಚರ್, ಐದು ತಾರೀಕಿಗೆ ಎಕ್ಸ್ಪೈರಿ ಆಗುತ್ತೆ. ಟೊಮೆಟೊ ತಗೊಂಡೆ ಸ್ವಲ್ಪ, ನನಗೆ ಅಂದರೆ ಸಾಕಾಗುತ್ತೆ ಇಷ್ಟು ಒಂದು ಒನ್ ವೀಕಿಗೆ ಟೊಮೆಟೊ ತಗೊಂಡೆ. ಫ್ರೆಶ್ ಚಿಕನ್, ಈ ಚಿಕನ್ ಅಂದರೆ ಕಟ್ ಮಾಡಿ ಕೊಡ್ತಾರೆ, ಕಟ್ ಕಟ್ ಮಾಡಿ ನಮಗೆ ಯಾವ ಸೈಜಲ್ಲಿ ಬೇಕು ಪೀಸ್ ಪೀಸ್ ಆ ಸೈಜಲ್ಲಿ ಕಟ್ ಮಾಡಿ ಕೊಡ್ತಾರೆ. ಚಿಕನ್ ತಗೊಂಡೆ, ಫ್ರೆಶ್ ಚಿಕನ್. ಫ್ರೆಶ್ ಚಿಕನು ಇರುತ್ತೆ, ಫ್ರೋಝನ್ ಚಿಕನ್ ಇರುತ್ತೆ. ನಾನು ಫ್ರೆಶ್ ಚಿಕನೇ ತಗೊಳ್ಳೋದು, ಫ್ರೋಝನ್ ತಗೊಂಡು ಚಿಕನ್ ತಗೊಳ್ಳಲ್ಲ ಅಷ್ಟು. ಮತ್ತು ಒಂದು ಸಿಹಿ ಎಲ್ಲ ತಗೊಂಡೆ. ಇಲ್ಲಿ ನೋಡಿ ಸಿಹಿ ಎಲ್ಲ ಈ ಥರ ಅಲ್ಲಿ ಅಲ್ಲೇ ನಾನು ಕೆತ್ತಿಸಿ ತಂದೆ, ಇಲ್ಲಾಂದರೆ ಒಳಗೆ ಹಾಳಾಗಿ ಇರುತ್ತೆ, ಜಾಸ್ತಿಯಾಗಿ ಹಾಳಾಗಿ ಹಾಳದ್ದು ಸಿಗುತ್ತೆ. ಅದಕ್ಕಾಗಿ ನಾನು ಅಲ್ಲೇ ಕೆತ್ತಿಸಿ ತಂದೆ. ಈಗ ಹೋಲ್ ಮಾಡಿ ಕುಡಿಬೇಕು ಅಷ್ಟೇ. ಊರಲ್ಲೆಲ್ಲ ನಲ್ವತ್ತು ರೂಪಾಯಿಗೆ ಒಳ್ಳೆ ಊರಿದ್ದು ಸಿಹಿ ಸಿಗುತ್ತೆ. ಇದಂದರೆ ಶ್ರೀಲಂಕಾದ್ದು ಸಿಹಿ ಹಾಲ. ಎಷ್ಟು ನೋಡಿ, ಆರು ದಿರಮ್, ಆರು ನೂರ ನಲ್ವತ್ತು ರೂಪಾಯಿ ಆಯಿತು ಇಂಡಿಯಾದ್ದು. ನೋಡಿ ಒಂದು ಸಿಹಿ ಸಿಹಿ ಹಾಲಕ್ಕೆ ನೂರ ನಲ್ವತ್ತು ರೂಪಾಯಿ ಕೊಡಬೇಕು. ಅದು ಎಷ್ಟು ಚಿಕ್ಕದಿದೆ ನೋಡಿ ಅಷ್ಟೇ. ಇದು ಶ್ರೀಲಂಕಾದ್ದು ಸಿಹಿ ಹಾಲ. ಡಿಟರ್ಜೆಂಟ್ ಪೌಡ್ರ್ ಒಂದು ತಗೊಂಡೆ. ಇದು ಅಂದರೆ ಎರಡೂವರೆ ಕೆ ಜಿ ಇದೆ, ಸ್ವಲ್ಪ ಆಫರಲ್ಲಿತ್ತು, ಅದಕ್ಕೆ ಇದನ್ನು ತಗೊಂಡೆ. ತೆಗೆದಿಟ್ಟರೆ ಬರುತ್ತಲ್ಲ ನನಗೆ, ತುಂಬ ಸಮಯ ಬರುತ್ತೆ, ಒಂದು ಮೂರು ನಾಲ್ಕು ತಿಂಗಳು ಯೂಸ್ ಆಗುತ್ತೆ. ನೋಡಿ ಇಲ್ಲಿ ಫ್ರೆಂಡ್ ಚಪಾತಿ ಮಾಡ್ತಿದ್ದಾರೆ, ತೋರಿಸ್ತೇನೆ. ಅವರೇನು ಆಯಿಲ್ ಏನು ಹಾಕಲ್ಲ, ಆಯಿಲ್ ಉಪ್ಪು ಏನು ಸೇರಿಸಲ್ಲ, ಅದಕ್ಕೆ ಹಂಗೆ ಲಟ್ಟಿಸ್ತಿದ್ದಾರೆ, ಮಾಡಿ ಇಟ್ಟಿದ್ದಾರೆ.
ಇಲ್ಲಿ ನೋಡಿ ತೆಂಗಿನ ತುರಿ ಹೇಗೆ ಸಿಗುತ್ತೆ ಅಂತ. ಒಂದು ಡಬ್ಬದಲ್ಲಿ ಈ ಥರ ಸಿಗುತ್ತೆ ತೆಂಗಿನ ತುರಿ. ಡಬ್ಬದಲ್ಲಿ ಹಾಕಿ ಇಡ್ತಾರೆ. ಇದು ಒಂದು ಡಬ್ಬದ ಕಂಟೈನರಲ್ಲಿ ಅವರೇ ಗ್ರೇಟ್ ತುರಿದು ಡಬ್ಬದಲ್ಲಿ ಹಾಕ್ತಾರೆ. ಈ ಥರ ಸಿಗುತ್ತೆ. ಈ ಥರ ಸಿಕ್ಕರೆ ನಮಗೆ ಒಳ್ಳೆಯದಾಗುತ್ತೆ. ಇದು ಕೆಳಗೆ ಫ್ರಿಜ್ಜಲ್ಲಿ ಇಟ್ಟರೆ ಬೇಗ ಹಾಳಾಗುತ್ತೆ. ಅಂದರೆ ಮೂರು ದಿವಸ ಎಕ್ಸ್ಪೈರ್ ಇದೆ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ನೀವು. ಸೆವೆಂಟೀನ್ಗೆ ಮ್ಯಾನುಫ್ಯಾಕ್ಚರ್ ಆಗಿದೆ, ಸೆವೆಂಟೀನ್ಗೆ ಪ್ಯಾಕ್ ಮಾಡಿದ್ದಾರೆ, ಟ್ವೆಂಟಿವರೆಗೆ ಇದೆ. ಸೆವೆಂಟೀನ್, ಏಯ್ಟೀನ್, ನೈನ್ಟೀನ್, ಟ್ವೆಂಟಿ, ನಾಲ್ಕು ದಿವಸ ಬರುತ್ತೆ ಅಷ್ಟೇ ಕೆಳಗೆ ಫ್ರಿಜ್ಜಲ್ಲಿ ಇಟ್ಟರೆ. ಮೇಲೆ ಫ್ರೀಝರಲ್ಲಿ ಇಟ್ಟರೆ ಹದಿನೈದು ದಿವಸನೂ ಯೂಸ್ ಮಾಡ್ಬೋದು, ಏನೂ ಆಗಲ್ಲ. ಸ್ವಲ್ಪ ಗಟ್ಟಿಯಾಗಿರುತ್ತೆ, ಆದರೆ ಸ್ವಲ್ಪ ಹೊತ್ತು ಔಟ್ಸೈಡ್ ಇಟ್ಟರೆ ಮತ್ತು ಅದು ಕರೆಕ್ಟ್ ತೆಂಗಿನ ತುರಿ ಉದುರು ಉದುರಾಗಿ ಬರುತ್ತೆ, ಒಳ್ಳೆಯದಾಗುತ್ತೆ. ಮತ್ತು ಒಂದು ಹದಿನೈದು ದಿವಸ ತನಕ ಯೂಸ್ ಮಾಡ್ಬೋದು. ನಾನು ಅದಕ್ಕೆ ತಂದು ಫ್ರೀಝರಲ್ಲೇ ಇಡ್ತೇನೆ. ಇದು ನಮಗೆ ಅಂದರೆ ಮಂಗಳೂರವರಿಗೆಲ್ಲ ಪದಾರ್ಥ ಮಾಡಲಿಕ್ಕೆ ಮೈನ್ ಇಂಗ್ರೀಡಿಯೆಂಟ್ ಬೇಕಾಗುತ್ತೆ ತೆಂಗಿನ ತುರಿ. ಎಲ್ಲದಕ್ಕೂ ತೆಂಗಿನ ತುರಿ ಹಾಕ್ತೇವೆ ನಾವು, ಗ್ರೈಂಡ್ ಮಾಡದೆ ಏನು ಪದಾರ್ಥ ಮಾಡಲ್ಲ ಜಾಸ್ತಿಯಾಗಿ. ಅದಕ್ಕಾಗಿ ನಾನು ಒಂದು ಎರಡು ಡಬ್ಬ ತಂದಿರ್ತೇನೆ ಯಾವಾಗಲೂ ಫ್ರಿಜ್ಜಲ್ಲಿ. Hi friends, good morning. Just ಇವಾಗ ಎದ್ದೆ ಅಷ್ಟೇ. ಇವಾಗ ಅಂದರೆ ನಮಗೆ ಸೆಕೆಂಡ್ ಶಿಫ್ಟ್ ನಡೀತಿದೆ, ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದೇಳ್ತೇನೆ. ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ಬಂದೆ. ಫ್ರೆಶ್ ಅಪ್ ಆಗಿ ಬಂದು ಇವಾಗ ಒಂದು ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟಿಗೆ ಸೇಮಿಗೆ ಇದೆ. ಸೇಮಿಗೆ ಅಂದರೆ ನಮಗೆ ಪ್ಯಾಕೆಟ್ ಬರುತ್ತೆ, ಹತ್ತು ಆಗುತ್ತೆ ಒಂದು ಪ್ಯಾಕೆಟಲ್ಲಿ. ಅದು ತಂದಿರ್ತೇನೆ, ವಾರಕ್ಕೆ ಸರಿಯಾಗುತ್ತೆ. ಅದನ್ನು ಈಗ ಬಿಸಿ ಮಾಡಿದೆ ಓವನಲ್ಲಿ. ಬಿಸಿ ಮಾಡಿ ಇವಾಗ ಇದಕ್ಕೆ ಸಕ್ಕರೆ ಮತ್ತು ತೆಂಗಿನಕಾಯಿ ಹಾಕಿ ಮಿಕ್ಸ್ ಮಾಡಿ ತಿನ್ನಬೇಕು, ಚೆನ್ನಾಗಾಗುತ್ತೆ. ತುಂಬ ಸ್ವಲ್ಪ ಸ್ವೀಟ್ ಸ್ವೀಟಾಗಿ ಚೆನ್ನಾಗಾಗುತ್ತೆ. ಇದು ಸಕ್ಕರೆ ಅಂದರೆ ಇದು ಆರ್ಗಾನಿಕ್ ಸಕ್ಕರೆ, ಆರ್ಗಾನಿಕ್ ಶುಗರ್. ಇದು ಅಂದರೆ ಬೆಲ್ಲದ ಪುಡಿ ಬರುತ್ತಲ್ಲ, ಅದು ಆರ್ಗಾನಿಕ್ ಶುಗರ್ ಅಂತಾರೆ ಅದಕ್ಕೆ. ಅದು ಒಳ್ಳೆಯದಾಗುತ್ತೆ. ಇಲ್ಲಿದೆ ನೋಡಿ, ಯಾರಾದರೂ ನೋಡಿದರೆ ಎಣಿಸ್ಬೋದು ಎಣಿಸ್ಬೋದು. ಕೆಳಗಡೆ ಬೇರೆ ಇದಿದೆ, ಶುಗರ್ ಇದೆ, ಬ್ರೌನ್ ಶುಗರ್ ಇದೆ. ಅದಕ್ಕೆ ಮಿಕ್ಸ್ ಮಾಡಿದೆ ನಾನು, ಒಂದು ಚಹಾ ಪುಡಿಯ ಡಬ್ಬದಲ್ಲಿ ಹಾಕಿಟ್ಟಿದ್ದೇನೆ ನೋಡಿ. ಇದು ನೋಡಿದರೆ ಯಾರು ಎಣಿಸ್ಬೋದು ಇದು ಚಹಾ ಪುಡಿ ಅಂತ ಎಣಿಸ್ಬೋದು, ಆದರೆ ಇದು ಶುಗರ್. ಇದು ಅಂದರೆ ಆರ್ಗಾನಿಕ್ ಶುಗರ್ ಅಂತಾರೆ. ಇದು ಬೆಲ್ಲದ ಪುಡಿ, ಒರಿಜಿನಲ್ ಬೆಲ್ಲ, ಕಪ್ಪು ಬೆಲ್ಲ ಬರುತ್ತಲ್ಲ, ಅದರನ್ನು ಪುಡಿ ಮಾಡಿ ಕೊಡ್ತಾರೆ, ಒಳ್ಳೆಯದಾಗುತ್ತೆ. ಇದು ಅಂದರೆ ಸ್ವಲ್ಪ ಅದು ಮುದ್ದೆ ಮುದ್ದೆ ಆಗಿ ಇರುತ್ತೆ, ಅದು ಟೇಸ್ಟ್ ಒಳ್ಳೆಯದಾಗುತ್ತೆ ಮತ್ತು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಆರ್ಗಾನಿಕ್ ಇದು ಇದ್ದರೆ. ಅದಕ್ಕೆ ನಾನು ಇದೇ ತಗೊಳ್ತೇನೆ. ಇವಾಗ ಬ್ಲ್ಯಾಕ್ ಟೀ ಮಾಡಬೇಕು. ಕುಚ್ಚಲಕ್ಕಿ ಬೇಯಲಿಕ್ಕೆ ಇಟ್ಟಿದ್ದೇನೆ ನಾನು. ಕುಚ್ಚಲಕ್ಕಿ ಅಂದರೆ ಇದೇ ಪಾತ್ರೆಯಲ್ಲಿ ಬೇಯಿಸೋದು, ಕುಕ್ಕರಲ್ಲಿ ಇಡಲ್ಲ. ಪಾತ್ರೆಯಲ್ಲಾದರೆ ಒಂದು ಗಂಟೆ ಮೇಲೆ ಹೋಗುತ್ತೆ, ಒಂದು ಒನ್ ಆ್ಯಂಡ್ ಹಾಫ್ ಅವರ್ ತನಕ ಆಗುತ್ತೆ. ಆದರೂ ನಾನು ಪಾತ್ರೆಯಲ್ಲೇ ಮಾಡೋದು. ಇಲ್ಲಾಂದರೆ ಗ್ಯಾಸ್ ಇದನ್ನು ಅಷ್ಟು ಟೆನ್ಷನ್ ಇಲ್ಲ ಇಲ್ಲಿ. ಗ್ಯಾಸ್ ಎಷ್ಟು ಬೇಕಾದರೂ ಸಿಗುತ್ತೆ, ಕಂಪನಿ ಎಲ್ಲ ಸಿಗುತ್ತೆ. ಮತ್ತು ಪದಾರ್ಥ ಮಾಡಲಿಕ್ಕೆ ಮೂಲಂಗಿ ಇದೆ.
ಮೂಲಂಗಿಯ ಸಾರು ಮಾಡಬೇಕು ಇವಾಗ. ಮೂಲಂಗಿ ಸಾರು ನೋಡಿ ಎಷ್ಟು ರೇಟ್ ಇದೆ ಅಂತ. ಟ್ವೆಂಟಿ ಗ್ರಾಮ್ ಇದೆ, four point four nine dirham, ಅಂದರೆ ನಾಲ್ಕೂವರೆ ದಿರಮ್. ನೋಡಿ, ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಸೇಮಿಗೆ ಮಿಕ್ಸ್ ಮತ್ತು ಬ್ಲ್ಯಾಕ್ ಟೀ. ಇವಾಗ ಸೇಮಿಗೆ ಮಿಕ್ಸ್ ತಿಂದು ಬ್ಲ್ಯಾಕ್ ಟೀ ಕುಡಿದು ಆಮೇಲೆ ಅಡಿಗೆ ಮಾಡಲಿಕ್ಕಿದೆ. ಪದಾರ್ಥ, ಮೂಲಂಗಿ ಪದಾರ್ಥ ಮಾಡಬೇಕು.